ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ರಾವಣ, ಲಂಕೆಯ ಮಹಾದ್ವಾರದಿಂದ ಹಲವು ಪ್ರಾಕಾರದಿಂದ ಕೂಡಿರುವ ನಿನ್ನ ಲಂಕಾ ಪಟ್ಟಣವು, ನಿನ್ನ ರಾಕ್ಷಸ ಸೈನ್ಯವು ನನ್ನ ಬಾಣಾಘಾತದಿಂದ ಧ್ವಂಸವಾಗುವುದನ್ನು ನೀನೇ ನೋಡು.
ಲಂಕೇಶ್ವರನಿಗೆ ಮಾನವರು ಮತ್ತು ವಾನರರ ಹೊರತು ಉಳಿದವರಿಂದ ಅಜೇಯನೆಂದು ಬ್ರಹ್ಮನಿಂದ ವರವಿರುವುದು. ಆದರೆ ಈಗ ಯುದ್ಧಕ್ಕೆ ಬಂದಿರುವುದು ಅದೇ ಮಾನವರು, ಅದೇ ವಾನರರು.
ನೀವು ರಾಮನೊಡನೆ ಸಂಧಿಯನ್ನು ಮಾಡಿಕೊಂಡು ಆ ಸೀತಾಮಾತೆಯನ್ನು ಹಿಂದಿರುಗಿಸುವುದು ಉತ್ತಮ ಎಂದು ನನ್ನ ಭಾವನೆ.
ಸಾಧ್ಯವಿಲ್ಲ ಸುಖಾಸುರ, ನೀನು ಆ ಕಪಿಗಳ ಪೀಡೆಗೆ ಒಳಗಾಗಿ ಭಯದ ಭ್ರಾಂತಿಯಿಂದ ಮಾತನಾಡುತ್ತಿರುವೆ.
ಆ ಶ್ರೀರಾಮನ ತೇಜಸ್ಸನ್ನು ಗಮನಿಸಿದರೆ ಆತನೊಬ್ಬನೇ ಈ ಲಂಕಾಪಟ್ಟಣವನ್ನು ಧ್ವಂಸಗೊಳಿಸಲು ಸಮರ್ಥನೆಂದು ಭಾವನೆ ಬರುತ್ತಿದೆ, ಧ್ವಂಸಗೊಳಿಸಲು ಸಮರ್ಥನೆಂದು ಭಾವನೆ ಬರುತ್ತಿದೆ, ಧ್ವಂಸಗೊಳಿಸಲು ಸಮರ್ಥನೆಂದು ಭಾವನೆ ಬರುತ್ತಿದೆ. ಲಂಕೇಶ್ವರನಿಗೆ ಪ್ರಣಾಮಗಳು.
ಬಾ ಶುಕಾಸುರ, ನೀನು ಹೇಳಿದ್ದನ್ನೇ ಮನನ ಮಾಡುತ್ತಿದ್ದೆ. ರಾಮ ಹಾಗೂ ಅವನ ವೀರರ ಬಲಾಬಲಗಳ ಬಗ್ಗೆ ಚಿಂತಿಸುತ್ತಿದ್ದೆ. ಆ ರಾಮನನ್ನು ಹೆದರಿಸಲು ಏನಾದರೂ ಉಪಾಯವಿದ್ದರೆ ಹೇಳು.
ಪ್ರಭು, ಹೀಗೆ ನಿಂತ ಕಾಲ ಮೇಲೆ ಉಪಾಯವನ್ನು ಹೇಳುವುದು ಕಷ್ಟ, ಯೋಚಿಸಿ ಹೇಳಬೇಕು. ಏಕೆಂದರೆ ಆ ವಾನರ ಸೈನ್ಯವು ಅಪಾರವಾಗಿದೆ, ಅಸಂಖ್ಯಾತವಾಗಿದೆ. ಅವರಿಗೆ ಪರಾಜಯ, ನಮಗೆ ವಿಜಯ ಲಭಿಸುವಂಥ ಉಪಾಯವನ್ನು ಯೋಚಿಸಬೇಕು ಪ್ರಭು.
ಹ್ಮ್ ಈಗ ನೀನು ಏನು ಯೋಚಿಸಿರುವೆ ಅದನ್ನು ಹೇಳು.
ಪ್ರಭು, ನಾನು ಯೋಚಿಸಿರುವುದು ಯುದ್ಧದ ಯೋಚನೆಯನ್ನು ಬಿಟ್ಟು ಸಂಧಿ ಮಾರ್ಗವನ್ನು ಅನುಸರಿಸುವುದು. ಅದರ ಪ್ರಕಾರ ಸೀತೆಯನ್ನು.
ಶುಕಾಸುರ, ಮತ್ತೆ ಮತ್ತೆ ಹಳೆಯ ರಾಗವನ್ನೇ ಹಾಡಬೇಡ. ರಾಜನಾದವನು ನಿಗ್ರಹಿಸಲು ಅನುಗ್ರಹಿಸಲು ಸಮರ್ಥನಾಗಿರುತ್ತಾನೆ. ಅವನ ಋಣದಲ್ಲಿ ಬಿದ್ದಿರುವ ನೀವು ಅವನಿಗೆ ಪ್ರಿಯವಾದ ಮಾತುಗಳನ್ನಾಡಬೇಕು. ಅಪ್ರಿಯವಾದ ಮಾತುಗಳನ್ನಾಡಿ ಸಂಕಷ್ಟಕ್ಕೆ ಸಿಲುಕಿಕೊಳ್ಳಬಾರದು.
ಕ್ಷಮಿಸಿ ಪ್ರಭು, ನಿಮಗೆ ಅಗೌರವ ತರುವ ದೃಷ್ಟಿಯಿಂದ ನಾನು ಹೀಗೆ ಹೇಳಲಿಲ್ಲ. ವಾಸ್ತವವನ್ನು ನಿಮ್ಮ ಗಮನಕ್ಕೆ ತರುವುದು ನನ್ನ ಕರ್ತವ್ಯವೆಂಬ ಭಾವನೆಯಿಂದ ಹೇಳಿದೆ.
ಶುಕಾಸುರ, ಶತ್ರುಗಳು ಯುದ್ಧದ ಉದ್ದೇಶದಿಂದಲೇ ಇಲ್ಲಿಗೆ ಬಂದಿದ್ದಾರೆ. ನಾವು ಅವರನ್ನು ಎದುರಿಸಬೇಕು. ಅದಕ್ಕೆ ಅನುಕೂಲಕರವಾದ ಮಾತುಗಳನ್ನಾಡಬೇಕೇ ಹೊರತು ಶತ್ರುವಿನ ಪ್ರಶಂಸೆಯನ್ನಲ್ಲ.
ಆದರೆ ಪ್ರಭು, ವಾಸ್ತವ ಸಂಗತಿಯನ್ನು ನಿಮಗೆ ತಿಳಿಸುವಾಗ ನಿಮಗೆ ಮತ್ತು ರಾಕ್ಷಸ ಕುಲಕ್ಕೆ ಹಿತವಾದ ಮಾತುಗಳನ್ನು.
ಆ ಹಿತವಾದ ಮಾತುಗಳನ್ನು ನೀನು ಆಡುತ್ತಿಲ್ಲ ಶುಕಾಸುರ. ಅನಗತ್ಯವಾಗಿ ಶತ್ರುಗಳನ್ನು ಪ್ರಶಂಸೆ ಮಾಡುತ್ತಿರುವೆ, ಅದು ರಾಜನೀತಿಗೆ ವಿರುದ್ಧವಾಗಿ.
ಪ್ರಭು, ನನ್ನ ಮಾತುಗಳಿಂದ ನಿಮಗೆ ಬೇಸರವಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಆ, ಆ, ಮಾಡುವುದೆಲ್ಲ ಮಾಡಿ ಈಗ ಕ್ಷಮೆ ಕೇಳಿದರೆ ವೀರಾಧಿವೀರನಾದ ಏ ರಾವಣನನ್ನು ಅವಮಾನಿಸುವಂತೆ ವಿರೋಧಿಯ ಗುಣಗಾನ ಮಾಡುತ್ತಿರುವೆಯಾ? ನಿನಗೆ ಮೃತ್ಯು ಭೀತಿ ಇಲ್ಲವೇ?
ಇದೆ ಪ್ರಭು, ಖಂಡಿತ ಇದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ಬಿಟ್ಟು ನನ್ನನ್ನು ಕ್ಷಮಿಸಿ.
ಆ?
ಅರಣ್ಯದಲ್ಲಿ ಕಾಡ್ಗಿಚ್ಚಿಗೆ ಸಿಕ್ಕಿದ ಮರಗಳು ಉಳಿದರೂ ಉಳಿಯಬಹುದು, ಆದರೆ ಏ ರಾವಣನ ರಾಜದಂಡಕ್ಕೆ ಸಿಕ್ಕ ಅಪರಾಧಿಗಳು ಉಳಿಯಲು ಸಾಧ್ಯವೇ ಇಲ್ಲ.
ಪ್ರಭು, ಪ್ರಭು, ನಾನು ಅಪರಾಧಿಯಲ್ಲ, ರಾಜದ್ರೋಹಿಯಲ್ಲ. ನೀವು ಹೇಳಿದ ಸೇವೆಯನ್ನು ನಾನು ಮಾಡಿದ್ದೇನಷ್ಟೇ. ಇದ್ದ ವಿಷಯವನ್ನು ಮನವರಿಕೆ ಮಾಡಿಕೊಂಡಿದ್ದೇನೆ. ದಯವಿಟ್ಟು ದಯವಿಟ್ಟು ನನಗೆ ಜೀವದಾನ ಮಾಡಿ.
ಹೇಳು, ಹೇಳು ಮೇಲೆ. ನೀನು ಅಪರಾಧ ಮಾಡಿದ್ದರೂ ನೀನು ಮಾಡಿದ ಉಪಕಾರದ ಸ್ಮರಣೆಯಿಂದ ನನ್ನ ಮನಸ್ಸು ಶಾಂತವಾಗಿದೆ. ಇಲ್ಲವಾದರೆ ನಿನ್ನನ್ನೀಗಲೇ ಸಂಹರಿಸಿ ಬಿಡುತ್ತಿದ್ದೆ. ನಿನ್ನನ್ನು ಕ್ಷಮಿಸಿದ್ದೇನೆ, ತೊಲಗು ಇಲ್ಲಿಂದ.
ಧನ್ಯನಾದೆ ಪ್ರಭು, ಧನ್ಯನಾದೆ
ಆ? ನಿನ್ನ ಧನ್ಯವಾದ ಯಾರಿಗೆ ಬೇಕು?
ಪ್ರಭು.
ಶುಕಾಸುರ, ಶತ್ರುವನ್ನು ಮತ್ತೆ ಮತ್ತೆ ಪ್ರಶಂಸೆ ಮಾಡುತ್ತಾ ನನ್ನ ವಿಶ್ವಾಸವನ್ನು ಕಳೆದುಕೊಂಡಿರುವೆ. ನನ್ನ ಪಾಲಿಗೆ ನೀನು ಸತ್ತಂತೆ, ಆ ಸತ್ತಂತೆ. ತೊಲಗು ಇಲ್ಲಿಂದ.
ಆಗಲಿ ಪ್ರಭು.
ಮಾತೆ.
ಕುಳಿತುಕೋ. ಪುತ್ರಿ ತ್ರಿಜಟೆ, ನೀನು ಸೀತೆಯನ್ನು ಕಾಣಲು ಹೋಗಿದ್ದೆಯಾ?
ಹೌದು ಮಾತೆ, ಹೋಗಿದ್ದೆ. ಶ್ರೀರಾಮನ ಆಗಮನದ ವಿಷಯವನ್ನು ಸೀತೆಗೆ ತಿಳಿಸಿ ಬಂದೆ. ಸೀತೆಗೆ ಶುಭಕರವಾದ ಯಾವುದೇ ವಿಷಯ ತಿಳಿದರೂ ಮೊದಲು ಹೋಗಿ ಸೀತೆಗೆ ತಿಳಿಸುತ್ತೇನೆ ಮಾತೆ. ಅವಳ ಮುಖದಲ್ಲಿ ಕಂಡ ಆ ಸಮಾಧಾನವನ್ನು ಕಂಡು ನನಗೂ ನೆಮ್ಮದಿಯಾಯಿತು.
ತ್ರಿಜಟೆ, ನೀನು ಒಳ್ಳೆಯ ಕೆಲಸವನ್ನೇ ಮಾಡುತ್ತಿರುವೆ. ಸೀತೆ ಸಮಾಧಾನದಿಂದಿರುವುದು ಬಹಳ ಮುಖ್ಯ. ಆದರೆ
ಏಕೆ ಮಾತೆ, ಏನು ಆತಂಕ?
ತ್ರಿಜಟೆ, ಮಾತೆಯವರ ಆತಂಕಕ್ಕೆ ಕಾರಣವಿದೆ.
ಏನು ಕಾರಣ ಅನ್ನಲೇ?
ತ್ರಿಜಟೆ, ನೀನು ಇನ್ನು ಮುಂದೆ ಎಚ್ಚರಿಕೆಯಿಂದಿರಬೇಕು. ಏಕೆಂದರೆ ಈಗಾಗಲೇ ಲಂಕೇಶ್ವರನಿಗೆ ನಾವು ಶತ್ರುಗಳಾಗಿದ್ದೇವೆ. ಅವರು ನಿಮ್ಮನ್ನು ಕರೆಸಿ ಎಚ್ಚರಿಕೆಯನ್ನು ಹೇಳಿದ್ದಾರೆ. ನಮ್ಮ ಕಾರ್ಯದಿಂದ ಸೀತೆಗೆ ಸಮಾಧಾನ ಸಿಕ್ಕಿದರೆ ಅದರಿಂದ ನಮಗೆ ಅಪಾಯವಾಗಬಹುದು.
ತ್ರಿಜಟೆ, ವಿಭೀಷಣ ಪ್ರಭು ರಾಮನ ಕಡೆ ಸೇರಿದಾಗಿನಿಂದ ನಮ್ಮ ಮೇಲೆ ರಾವಣೇಶ್ವರನ ವಕ್ರದೃಷ್ಟಿ ಇದೆ. ಯಾವಾಗ ಏನಾಗಬಹುದೆಂಬ ಆತಂಕ ಕಾಡುತ್ತಿದೆ.
ಸತ್ಕಾರ್ಯವನ್ನು ಮಾಡುವುದಕ್ಕೆ ಭಯಪಡಬೇಕೆ ಮಾತೆ? ಅಂಥ ಭಯವಿದ್ದಿದ್ದರೆ ನಾನು ಸೀತೆಯ ಪರವಾಗಿ ಕೆಲಸ ಮಾಡಲಾಗುತ್ತಿದ್ದೆ. ಆ ರಾಕ್ಷಸಿಯರು ರಾವಣನ ಸಾಹಸಗಳನ್ನು ವರ್ಣಿಸುತ್ತಾ ಸೀತೆಗೆ ಭಯಪಡಿಸುತ್ತಿರುವಾಗ ನಾನು ಆ ಸಾಹಸಗಳು ಹೇಗೆ ವಿಫಲವಾದವು ಎಂದು ಹೇಳದಿದ್ದರೆ ಸೀತೆಯ ಸಂಕಟ ಹೆಚ್ಚುತ್ತಿತ್ತು. ರಾವಣ ಪ್ರಭುಗಳಿಂದ ತೊಂದರೆಯಾಗುವುದು ಎಂದು ನಾನು ಆಗಲೂ ಯೋಚಿಸಲಿಲ್ಲ, ಈಗಲೂ ಯೋಚಿಸುವುದಿಲ್ಲ.
ಪ್ರಣಾಮಗಳು ಲಂಕೇಶ್ವರ.
ಹಾ, ಗೂಢಚಾರರೇ, ನೀವೀಗಲೇ ಹೋಗಿ ಆ ರಾಮನು ನಮ್ಮ ಮೇಲೆ ಯುದ್ಧ ಮಾಡಲು ಯಾವ ಸಿದ್ಧತೆಯನ್ನು ನಡೆಸಿದ್ದಾನೆಂದು ತಿಳಿದು ಬರಬೇಕು.
ಆಗಲಿ ಪ್ರಭು, ತಮ್ಮ ಆಜ್ಞೆಯನ್ನು ಶಿರಸಾವಹಿಸುತ್ತೇವೆ.
ಹಾಗೆಯೇ ಆ ರಾಮನ ಅಂತರಂಗದ ಸಚಿವರು ಯಾರ್ಯಾರು, ಅವರ ಜೊತೆ ಯಾರು ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುತ್ತಿದ್ದಾರೆಂಬುದನ್ನು ತಿಳಿದು ಬನ್ನಿ.
ಖಂಡಿತವಾಗಿಯೂ ತಿಳಿದುಕೊಳ್ಳುತ್ತೇವೆ ಪ್ರಭು.
ಅವನ ಚಲನವಲನಗಳ ಮೇಲೆ ಗಮನವಿರಲಿ. ಅವನು ಯಾವಾಗ ಮಲಗುತ್ತಾನೆ, ಯಾವಾಗ ಎಚ್ಚರವಾಗಿರುತ್ತಾನೆ, ಎಚ್ಚರವಾಗಿದ್ದಾಗ ಅವನೇನು ಮಾಡುತ್ತಾನೆ ಅದನ್ನು ತಿಳಿದು ಬರಬೇಕು.
ಹಾಗೆ ಆಗಲಿ ಪ್ರಭು.
ಹಾಗೆಯೇ ನಿಮ್ಮ ಸುರಕ್ಷತೆಯ ಕಡೆಗೂ ಗಮನವಿರಲಿ. ಆ ವಾನರ ಕೈಗೆ ಸಿಗದಂತೆ ಈ ವಿಷಯಗಳನ್ನು ಸಂಗ್ರಹಿಸಬೇಕು.
ಹಾಗೆಯೇ ಮಾಡುತ್ತೇವೆ ಮಹಾಪ್ರಭು.
ಸರಿ, ನಿಮ್ಮ ಬುದ್ಧಿಶಕ್ತಿಯಿಂದ, ನಿಮ್ಮ ಮಾಯಾಶಕ್ತಿಯಿಂದ ಅದೃಶ್ಯರಾಗಿದ್ದುಕೊಂಡೇ ಈ ವಿಷಯಗಳನ್ನು ಸಂಗ್ರಹಿಸಬೇಕು.
ಆಗಲಿ ಪ್ರಭು, ನಾವು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸುತ್ತೇವೆ.
ಹ್ಮ್ ಶೀಘ್ರದಲ್ಲಿಯೇ ನನಗೆ ಎಲ್ಲ ವಿವರಗಳು ನಿಮ್ಮಿಂದ ತಿಳಿಯಬೇಕು. ನೀವಿನ್ನು ಹೊರಡಿ.
ಜೈ ಲಂಕೇಶ್ವರ.
ಆಗ ವಿಭೀಷಣ ಪ್ರಭು ನಮ್ಮ ಜೊತೆಯಲ್ಲಿದ್ದರು. ಆಗ ನಾವು ಭಯಪಡುವ ಅಗತ್ಯವಿರಲಿಲ್ಲ. ಆದರೀಗ ಪರಿಸ್ಥಿತಿ ಬೇರೆಯಾಗಿದೆ.
ಅವರು ರಾಮನ ಕಡೆ ಸೇರಿರುವುದರಿಂದ ರಾವಣ ಪ್ರಭುಗಳಿಗೆ ನಮ್ಮ ಮೇಲೆ ಕಿಂಚಿತ್ತೂ ಅನುಕಂಪವಿಲ್ಲ. ಪುಣ್ಯಕ್ಕೆ ನಮ್ಮನ್ನು ಬಂಧಿಸದೆ ಬಿಟ್ಟಿರುವುದೇ ದೊಡ್ಡದು.
ಈಗ ಅಂತ ಸುಳಿವು ಸಿಕ್ಕಿದ್ದರೆ ಬಂಧಿಸಿ ಸೆರೆಮನೆಗೆ ದೂಡದೆ ಬಿಡುತ್ತಾರೆಯೇ?
ಮಾತೆ, ಧರ್ಮಾತ್ಮರಾದ ವಿಭೀಷಣರ ಪತ್ನಿಯಾದ ನೀವು ಹೆದರುವುದೇ?
ಹೆದರದೆ ನಿರಾತಂಕವಾಗಿರುವುದು ಹೇಗೆ ಸಾಧ್ಯ ತ್ರಿಜಟೆ?
ವಿಭೀಷಣ ಪ್ರಭುಗಳು ಯಾವಾಗಲೂ ಧರ್ಮದ ಪರವಾಗಿ ನಿಲ್ಲುವವರು. ಆದ್ದರಿಂದಲೇ ಅವರು ಅಧರ್ಮಿಯಾದ ಸೋದರನನ್ನೇ ತ್ಯಜಿಸಿ ಧರ್ಮಾತ್ಮರಾದ ರಾಮನ ಪಕ್ಷ ಸೇರಿತು.
ಅದು ನಿಜ ತ್ರಿಜಟೆ. ಆದರೆ ನಾವು ಈ ಲಂಕೆಯಲ್ಲೇ ಇರಬೇಕಲ್ಲವೇ?
ಮಾತೆ, ಧರ್ಮ ರಕ್ಷಣೆಗೆ ನಿಂತಾಗ ಯಾವ ಅಪಾಯವನ್ನು ಲೆಕ್ಕಿಸಬಾರದು. ನಮ್ಮ ಪ್ರಾಣದ ಭಯವಿದ್ದರೆ ಧರ್ಮದ ಪರವಾಗಿ ನಿಲ್ಲುವ ಧೈರ್ಯವೆಲ್ಲಿ ಬರಬೇಕು?
ತ್ರಿಜಟೆ, ಇನ್ನೇನು ಯುದ್ಧ ಆರಂಭವಾಗಬಹುದೆಂದು ಹೇಳುತ್ತಾರೆ. ಅದರಿಂದ ಏನೇನು ಅನಾಹುತವಾಗಬಹುದೋ ಏನೋ. ನಮಗೆ ಮಾತ್ರವಲ್ಲ, ನಮ್ಮಿಂದ ಸೀತೆಗೂ ಕೇಡಾದರೇನು ಗತಿ?
ಅದೇ ಕಾರಣಕ್ಕೆ ನಾನು ಎಚ್ಚರದಿಂದಿದ್ದೇನೆ ಮಾತೆ. ಸೀತೆಗೂ ಸಮಾಧಾನ ಹೇಳುತ್ತೇನೆ. ನಮ್ಮ ಮೇಲೆ ಸಂದೇಹ ಬಾರದಂತೆ ಎಚ್ಚರದಿಂದಲೂ ಇರುತ್ತೇನೆ. ನೀವು ಆತಂಕ ಪಡಬೇಡಿ.
ಸೀತೆ, ಸೀತೆ,
ತ್ರಿಜಟೆ, ನೀನಾ? ಯಾವಾಗ ಬಂದೆ?
ಇದೇ ಈಗ ಬಂದೆ. ನಾನು ಎಚ್ಚರಿಸಿದ್ದರಿಂದ ನಿನ್ನ ಧ್ಯಾನಕ್ಕೆ ಭಂಗವಾಯಿತೆ?
ಇಲ್ಲ ತ್ರಿಜಟೆ, ನನಗೆ ಹಿತವನ್ನು ನೀಡುವ ತಂಗಾಳಿಯಂತೆ ಬರುವ ನಿನ್ನಿಂದ ನನಗೆ ತೊಂದರೆಯೇ? ಖಂಡಿತ ಇಲ್ಲ. ನೀನು ಬಂದರೆ ನನ್ನ ಮನಸ್ಸಿಗೆ ಸಮಾಧಾನ ಸಿಗುತ್ತದೆ.
ನಿನ್ನ ಮನಸ್ಸಿಗೆ ನನ್ನಿಂದ ಸಮಾಧಾನ ಸಿಗುವುದಾದರೆ ನನ್ನ ಸಮಾಧಾನಕ್ಕಾಗಿ ನೀನೊಂದು ಕೆಲಸ ಮಾಡುತ್ತೀಯಾ?
ಹೇಳು ತ್ರಿಜಟೆ, ದುಷ್ಟ ರಾವಣನ ಬಂದಿಯಾಗಿರುವ ನಾನು ನಿನಗೆ ಏನು ತಾನೇ ಮಾಡಲು ಸಾಧ್ಯ?
ಅಂಥ ಅಸಾಧ್ಯವಾದ ಕೆಲಸವನ್ನೇನು ನಾನು ಹೇಳುವುದಿಲ್ಲ.
ಸರಿ, ಅದೇನೆಂದು ಹೇಳು, ಖಂಡಿತ ಮಾಡುತ್ತೇನೆ.
ನಿನಗಾಗಿ ನಾನು ಅತ್ಯುತ್ತಮವಾದ ಫಲಗಳನ್ನು ತಂದಿದ್ದೇನೆ. ನೀನು ಇವುಗಳನ್ನು ತಿಂದರೆ ನನಗೆ ಸಮಾಧಾನವೂ ಸಿಗುತ್ತದೆ, ಆನಂದವೂ ಆಗುತ್ತದೆ.
ತ್ರಿಜಟೆ, ಇದೇನು ಈ ದಿನ ವಿಚಿತ್ರವಾದ ಆಸೆ? ನಾನು ಎಂದಾದರೂ ಏನಾದರೂ ತಿಂದಿರುವೆನೇ? ಈ ಅಶೋಕವನಕ್ಕೆ ಬಂದ ಕ್ಷಣದಿಂದ ನಾನು ಏನಾದರೂ ತಿಂದಿರುವೆನೆಂದು ಆ ಕಾವಲಿನ ರಾಕ್ಷಸಿಯರು ಹೇಳಿದರೆ?
ಇಲ್ಲ ಸೀತೆ, ನಾನು ಕಂಡಿಲ್ಲ, ಅವರು ಹೇಳಿಲ್ಲ. ಹಾಗೆಂದು ಈಗಲೂ ತಿನ್ನಬಾರದೆಂದಿದೆಯೇ? ನನ್ನ ಸಂತೋಷಕ್ಕಾಗಿ ತಿಂದರೆ ಅಭ್ಯಂತರವೇನು?
ಇಲ್ಲ ತ್ರಿಜಟೆ, ಅದು ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ ಸೀತೆ?
ಇಲ್ಲಿಂದ ಬಿಡುಗಡೆಯಾಗುವವರೆಗೂ ಏನನ್ನೂ ತಿನ್ನಬಾರದೆಂದು ನನಗೆ ನಾನೇ ನಿರ್ಬಂಧ ಹಾಕಿಕೊಂಡಿದ್ದೇನೆ.
ಪ್ರಭು, ಪ್ರಭು, ನಮ್ಮನ್ನು ಕ್ಷಮಿಸಿ ಪ್ರಭು, ಪ್ರಭು, ನಮ್ಮನ್ನು ಕ್ಷಮಿಸಿ ಪ್ರಭು.
ವಿಭೀಷಣ ಪ್ರಭು, ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಎಲ್ಲವೋ ರಾವಣ ಬಂಟರೆ, ಇಲ್ಲಿಗೇಕೆ ಬಂದಿರಿ? ಇಲ್ಲಿ ನಿಮಗೇನು ಕೆಲಸ?
ಲಂಕೇಶ್ವರನ ಆಜ್ಞೆಯಂತೆ ಇಲ್ಲಿ ನಡೆಯುವ ವಿದ್ಯಮಾನಗಳನ್ನು ಕದ್ದು ತಿಳಿಯಲು ಬಂದಿದ್ದೇವೆ ಪ್ರಭು.
ಪ್ರಭುಗಳ ಆಜ್ಞೆಯನ್ನು ಸೇವಕರು ಮೀರುವುದುಂಟೆ?
ಪಾಪಿಗಳಿರ, ಮತ್ತೆ ಮತ್ತೆ ಬಂದು ರಾಮ ಕಾರ್ಯಕ್ಕೆ ಭಂಗ ತರಲು ನೋಡುವಿರಾ?
ನಾವು ಈಗಲೇ ಬಂದಿರುವುದು ಪ್ರಭು.
ಆಗ ಬಂದವರು ಈಗ ಬಂದವರು ಎಲ್ಲರೂ ಆ ರಾವಣನ ಸೇವಕರೇ ಅಲ್ಲವೇ? ಹ್ಮ್, ನಾನೇ ನಿಮ್ಮನ್ನು ಕೊಂದು ಬಿಡಬೇಕೆನ್ನುವಷ್ಟು ಕೋಪ ಬರುತ್ತಿದೆ.
ಇದಕ್ಕೆ ರಾಮನ ಅನುಮತಿ ಅಗತ್ಯ. ನಡೆಯಿರಿ. ಹ್ಮ್. ಪ್ರಣಾಮಗಳು ರಾಮಚಂದ್ರ. ಎಲ್ಲ ವಾನರ ವೀರರಿಗೂ ಪ್ರಣಾಮಗಳು.
ಬಾ ವಿಭೀಷಣ, ಯುದ್ಧಾರಂಭಕ್ಕೆ ಸಂಬಂಧಿಸಿದಂತೆ ನಾವು ಸಮಾಲೋಚನೆ ನಡೆಸುತ್ತಿದ್ದೇವೆ. ನಿನ್ನ ಉಪಯುಕ್ತ ಸಲಹೆಗಳು ನಮಗೆ ಅಗತ್ಯ.
ವಿಭೀಷಣ, ಇವರಿಬ್ಬರು ಯಾರು? ಅಪರಿಚಿತರಂತೆ ಕಾಣುತ್ತಿದ್ದಾರೆ.
ರಾಮಚಂದ್ರ, ಇವರು ಆ ರಾವಣನ ಗೂಢಾಚಾರರು. ಗುಡಾರದೊಳಗೆ ನಡೆಯುತ್ತಿರುವ ನಿಮ್ಮ ಮಾತುಕತೆಯನ್ನು ಕದ್ದು ಆಲಿಸುತ್ತಿದ್ದರು.
ವಾನರವೀರರೇ, ನಿಲ್ಲಿಸಿ! ಸಮಾಧಾನ, ಸಮಾಧಾನ. ಇವರನ್ನು ಹೊಡೆಯಬೇಡಿ, ಇದು ನನ್ನ ಆಜ್ಞೆ.
ಶೌರ್ಯದಲ್ಲಿ ಮಹಾವೀರನೆಂದು ಕೊಚ್ಚಿಕೊಳ್ಳುವ ಆ ರಾವಣ ಕುತಂತ್ರದಲ್ಲಿ ವೀರನೆಂದಾಯಿತು. ಆ ಶುಕಾಸುರನನ್ನು ಜೀವಂತವಾಗಿ ಕಳುಹಿಸಿದ್ದನ್ನು ನಮ್ಮ ದೌರ್ಬಲ್ಯವೆಂದು ಕೊಂಡು ಬಿಟ್ಟಿದ್ದಾನೆ ಆ ದುಷ್ಟ.
ಇವರನ್ನು ಕೊಂದು ಇವರ ಶವಗಳನ್ನು ಕಳುಹಿಸಿದರೆ ಮತ್ತೆ ಇಂಥ ದುಸ್ಸಾಹಸಕ್ಕೆ ಕೈ ಹಾಕುವುದಿಲ್ಲ.
ಬೇಡ ಅಂಗದ, ಅಂತಹ ಅಪಚಾರವು ನಡೆಯಬಾರದು. ಇವರು ತಮ್ಮ ರಾಜನ ಆಜ್ಞಾಧಾರಕರಷ್ಟೇ. ಪಾಪ, ಇವರದೇನು ತಪ್ಪು? ಇವರನ್ನು ಬಿಟ್ಟು ಕಳಿಸುವುದೇ ನೀತಿ.
ಬಿಟ್ಟು ಕಳಿಸುವ ಮೊದಲು ಶೂರ್ಪಣಕಿಯಂತೆ ಇವರಿಬ್ಬರನ್ನು ವಿರೂಪಗೊಳಿಸಿ ಕಳಿಸಿದರೆ ಮತ್ತೆ ಇಂಥ ಪ್ರಯತ್ನ ಮಾಡುವುದಿಲ್ಲ.
ಆ ರಾವಣ ನಮ್ಮ ಬಲಾಬಲಗಳೆಷ್ಟೆಂದು ತಿಳಿದರೆ ಅದನ್ನು ನಮ್ಮಿಂದ ಕಿತ್ತುಕೊಳ್ಳಲಾಗುತ್ತದೆ.
ಆ ರಾವಣನಿಗೆ ಎಂದಿಗೂ ಬುದ್ಧಿ ಬರುವುದಿಲ್ಲ. ತನ್ನ ವಿನಾಶದ ಮುಹೂರ್ತವನ್ನು ತಾನೇ ನಿಗದಿಪಡಿಸಿಕೊಳ್ಳುತ್ತಿದ್ದಾನೆ.
ಭಲೆ ಭಲೆ, ನಾನು ಹೇಳಿದ ಕೆಲಸವನ್ನು ಇಷ್ಟು ಬೇಗ ಮುಗಿಸಿ ಬಂದಿರ. ಈ ಸೀತೆಯು ಮನಸ್ಸು ಬದಲಾಯಿಸಿದಳೆ. ಈ ಲಂಕಾಧೀಶ್ವರನ ಪಲ್ಲಂಗವನ್ನೆರಲು ಸಮ್ಮತಿಯನ್ನು ಸೂಚಿಸಿದಳೆ.
ಎಲವೋ ದುರಾತ್ಮ, ಮೊದಲು ನೀನು ಬದುಕಿ ಉಳಿಯುವ ದಾರಿಯನ್ನು ಹುಡುಕಿಕೋ.
ಆಗಲಿ, ಆ ರಾಮನ ಶಿರದೊಂದಿಗೆ ಬಂದು ನಿನ್ನನ್ನು ಕಾಣುತ್ತೇನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.